ರವೀಂದ್ರನಾಥ್ ಠಾಗೋರ್ ಅಂತಾನೆ ದೇವರೆಲ್ಲದಾನ ಎಲ್ಲದಾನ ಹೀ ಇಸ್ ದೇರ್ ಯು ಶುಡ್ ನೆವರ್ ಸೀ ಕಿಮ್ ಇನ್ ದಾರ್ಕ್ ಕಾರ್ನರ್ ಆಫ್ ಅ ಟೆಂಪಲ್ ದೇವರನ್ನ ಕಾರ್ ಗತ್ತಲೆಯ ಗರ್ಭ ಗುಡಿಯಲ್ಲಿ ದೇವರನ್ನು ಹುಡುಕಬೇಡ ಮನುಷ್ಯನೇ ಓಪನ್ ದ ನಿನ್ನನ್ನು ಕಣ್ಣು ತೆಗೆದು ನೋಡುವ ಒಂದು ಕ್ಷಣ ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ ಹೀ ಈಸ್ ದೇರ್ ವೇರ್ ದ ಟಿಲ್ಲರ್ ಈಸ್ ಟಿಲ್ಲಿಂಗ್ ದಿ ಹಾರ್ಡ್ ಗ್ರೌಂಡ್ಸ್ ವೇರ್ ದಿ ಪಾತ್ ಮೇಕರ್ ಈಸ್ ಬ್ರೆಕಿಂಗ್ ದಿ ಹಾರ್ಡ್ ಸ್ಟೋನ್ಸ್ ಹೀಸ್ ವಿತ್ ದೆಮ್ ಇನ್ ಸನ್ ಅಂಡ್ ಇನ್ ಶಾವರ್ ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ ದೇವನು ಎಲ್ಲಿದ್ದಾನಂತಂದ್ರ ಬಿಸಿಲು ಮಳೆಗೆ ಲೆಕ್ಕಿಸಿದ ದುಡಿಯುವ ರೈತನ ನೇಗಲಿನೊಳಗೆ ಕಷ್ಟಪಟ್ಟು ಕಲ್ಲು ಒಡೆದು ಮನೆಗಳನ್ನು ಮಂದಿರಗಳನ್ನು ನಿರ್ಮಿಸುವ ಕಲ್ಲು ಕುಟಿಗನ ಉಳಿಯೊಳಗ ದೇವರಿದ್ದಾನೆ ಅದು ದೇವರ ನಿವಾಸ ಅದು ಹೀ ದೇರ್ ದೇರ್ ದಮ್ ಇನ್ ಸನ್ ಸನ್ನೈನ್ ಇನ್ ಶಾವರ್ ದೇವನು ಎಲ್ಲದರಲ್ಲಿದ್ದಾನೆ ಅಂಥ ದಿವ್ಯತೆಯನ್ನು ನಿಮ್ಮೆಲ್ಲರ ಅಂತರಂಗದಲ್ಲಿ ತುಂಬಲಿಕ್ಕೆ ಪೂಜ್ಯ ಗುರುಗಳು ಇದೊಂದು ದೊಡ್ಡ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಇದೇ ದೇವ ಪೂಜೆ ಬಸವಾದಿ ಶರಣರು ಕಲಿಸಿದ ದೇವಪೂಜೆ ಅಂದರೆ ಸಮಾಜವನ್ನು ಮೇಲೆತ್ತುವ ಕಾರ್ಯವೇ ದೀನ ದಲಿತನಿಗೆ ಬಡವ ಬಲ್ಲಿದನಿಗೆ ಅವನಿಗೆ ಅನ್ನ ಅಕ್ಷರ ಅರಿವು ಆಶ್ರಯ ಆರೋಗ್ಯ ಆಧ್ಯಾತ್ಮ ದಾಸೋಹಗಳನ್ನು ಕೊಡುವುದರ ಮುಖಾಂತರ ಅವನನ್ನು ಮೇಲೆತ್ತುವುದೇ ನಿಜವಾದ ಪೂಜೆ ಪೂಜಾ ಅಂದರೆ ಬರೇ ರೂ ಗರ್ಭಗುಡಿಯಲ್ಲಿ ಕುಳಿತುಕೊಂಡು ಮಾಡುವುದು ಪೂಜೆಯಲ್ಲ ಬಿದ್ದಂಥವನಿಗೆ ಮೇಲೆತ್ತುವ ಕಾಯಕವೇ ನಿಜವಾದ ದೇವ ಪೂಜೆ ಬಸವಣ್ಣವ್ರಿಗೆ ಕೇಳಿದ್ರಂತ ಯಾರು ಅಲ್ರಿ ನೀವು ಇಲ್ಲಿ ಕೆಳಗಿದ್ದ ಜನರ ಸೇವಾ ಮಾಡಂತರಿ ಇದನ್ನು ಮಾಡಿದ್ರೆ ದೇವ ಪೂಜೆ ಅಂತೀರಲ್ಲ ದೇವರು ನಾವೇನು ತಿಳ್ಕೊಂಡೀವಿ ಅಂತ ತಿಳ್ಕೊಂಡೀವಿ ಇಲ್ಲಿ ಕೆಳಗಿರುವ ಜನಗಳ ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಹೇಳಿ ನಮಗೆ ಜನ ಕೆಳಗದರ ಇವರು ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಆವಾಗ ಬಸವಣ್ಣವ್ರಂತಾರ ಈಗ ಈಗೊಂದು ತೆಂಗಿನ ಗಿಡ ಐತಿ ಒಂದು ತೆಂಗಿನ ಗಿಡಕ್ಕ ತೆಂಗಿನ ಕಾಯಿಯೊಳಗೆ ನೀವು ಮ್ಯಾಲ ಹೋಗಿ ಯಾರೂ ಸಕ್ಕರೆ ನೀರು ಅದಕ್ಕೆ ತುಂಬಿಲ್ಲ ಯಾರೂ ಸಕ್ಕರೆ ನೀರು ತುಂಬಿಲ್ಲ ನೀರ್ ಹಾಕಿದ್ದು ಬೇರಿಗೆ ಹಾಕಿರಿ ಬೇರಿಗೆ ನೀರ್ ಹಾಕಿದ್ರು ಮುಟ್ಟಿದ್ದು ತೆಂಗಿನ ಕಾಯಿಗೆ ಹ್ಯಾಂಗ ಮುಟ್ಟೈತೋ ಹಾಂಗ ಈ ಜಗತ್ತಿನೊಳಗಿರುವ ಜನರನ್ನ ಬಡವರ ಬಲ್ಲಿದರ ಸೇವೆನಿ ಕೆಳಗಿದ್ದವನಿಗೆ ಮಾಡಿದೆ ಅಂದ್ರೆ ಅದು ಮ್ಯಾಲಿದ್ದ ದೇವರಿಗೆ ತಾನೇ ಅದು ಅಂತ ಮರದ ಬಾಯಿ ಬೇರೆಂದು ತಳಕೆ ನೀರೆರೆದರೆ ಮೇಲೆ ಫಲ್ಲ ಬಿಸಿತ್ತು ನೋಡ ಅದು ನಿಜವಾದ ಸೇವೆ ಅಂಥ ಒಂದು ಸಂಕಲ್ಪವನ್ನು ಹೊತ್ಕೊಂಡು ಇಷ್ಟೆಲ್ಲ ಹಿರಿಯರನ್ನು ಕಟ್ಕೊಂಡು ಸಮಾಜವನ್ನು ಕಟ್ಕೊಂಡು ಇಪ್ಪತ್ತೈದು ವರ್ಷಗಳ ನಿರಂತರವಾದ ತಮ್ಮ ಸೇವೆಯನ್ನು ಗುರುಗಳು ಮಾಡ್ತಾ ಇದ್ದಾರೆ ಅವರಿಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು ಯಾಕಂದ್ರೆ ಒಬ್ಬ ಸನ್ಯಾಸಿಯಾಗಿ ಇಪ್ಪತ್ತೈದು ವರ್ಷಗಳ ದೀರ್ಘ ಪ್ರಯಾಣ ಮಾಡೋದು ಅಷ್ಟು ಸುಲಭದ ಮಾತಲ್ಲ ನನಗೆ ಪಟ್ಟಾಧಿಕಾರ ಆಗಿ ಒಂದು ವರ್ಷ ಆಗಿತ್ತು ಒಬ್ಬ ಬಂದು ನಮಸ್ಕಾರ ಮಾಡಿ ಶ್ರೀ ಗುರುಗಳಂದ ಅಂದ್ರೆ ಧನ್ಯವಾದಗಳು ತಮಗೆ ಅಂದ ಎದಕ್ಕ ಧನ್ಯವಾದ ಹೇಳಾಕತ್ತಿ ಅಂದೆ ನಾನು ಇಲ್ಲ ನೀವು ನಮ್ಮ ಮಠಕ್ಕೆ ಆಗಿ ಒಂದು ವರ್ಷ ಆಯ್ತು ಒಂದು ವರ್ಷ ನಮ್ಮ ಮಠ ಚಲೋ ನಡೆಸ್ಕೊಂಡು ಹೋದ್ರಿ ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀವಿ ಅಂದವ ಅದಕ್ಕೆ ನಾ ಅವನಿಗೆ ಹೇಳಿದೆ ನೀವು ನಮಗೆ ಹೇಳೋದು ಬೇಡಪ್ಪ ನಾವ ನಿಮಗೆ ಧನ್ಯವಾದ ಹೇಳ್ತೀವಿ ಅವ ಭಕ್ತ ಕೇಳ್ದೆ ಅಲ್ಲ ಒಂದು ವರ್ಷ ಆಗಿದ್ದು ನಿಮಗೆ ನಿಮಗೆ ಹೇಳಬೇಕು ನೀವು ಉಲ್ಟ ಯಾಕೆ ಹೇಳಕತ್ತೀರಿ ಅಲ್ಲ ಒಂದು ವರ್ಷ ಆಗಿದ್ದಕ್ಕೆ ನೀವು ನಮಗೆ ಹೇಳಿರಿ ಒಂದು ವರ್ಷ ಸುಮ್ಮನೆ ಮಠದಾಗ ಇರೋಕ್ಕೆ ಬಿಟ್ಟರೆ ಅಲ್ಲ ಅದಕ್ಕೆ ನಿಮಗೆ ಹೇಳಕತ್ತೀವಿ ನಾವು ಅಂತ ಬಿಡ್ಬೇಕಲ್ಲ ನೀವು ಸುಮ್ಮನೆ ನಮಗ ಒಬ್ಬ ಸನ್ಯಾಸಿ ಈಗ ನಿಮ್ಮ ಮನ್ಯಾಗ ಮಕ್ಕಳು ಇರ್ತಾರೆ ಮಕ್ಕಳು ನಿಮ್ಮ ತೊಡಿ ಮೇಲೆ ಹೇಸಿಗೆ ಮಾಡ್ಕೊತಾರೆ ಫಲಸು ಮಾಡ್ತಾರೆ ನನ್ನ ಮಗ ಹೇಸಿಗೆ ಅಂತ ತಿಳ್ಕೊಂಡು ತೊಡಿ ಕೊಯ್ಕೊಂಡ ತಂದಿ ತಾಯಿ ಯಾರೂ ಭೂಮಿ ಮೇಲೆ ಇಲ್ಲ ಆದರೂ ಒಂದು ಸಮಾಜ ನಡೆಸುವಾಗ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಹೆಂಗೆ ನಿಮ್ಮ ಮಕ್ಕಳನ್ನು ಕ್ಷಮಾ ಮಾಡಿ ನೀವು ಮ್ಯಾಲೆತ್ಕೊಂತೀರಲ್ಲ ಸ್ವಾಮಿಗಳು ಅಂದ್ರೆ ಸಮಾಜದ ಮಕ್ಕಳು ನೀವು ಅವರನ್ನು ಮ್ಯಾಲೆತ್ಕೊಳ್ಳೋ ಗುಣ ಬೆಳೆಸೋಬೇಕಾಗ್ತದೆ ಅವರನ್ನು ದೊಡ್ಡವರನ್ನಾಗಿ ಮಾಡಬೇಕಾಗ್ತದೆ ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಂಥ ದೊಡ್ಡದು ಅಂದ್ರೆ ನಾವೆಲ್ಲರೂ ಮನೆಯಾಗಿದ್ದರೆ ನಾವೆಲ್ಲರೂ ಮನೆಯಾಗಿದ್ದರೆ ಬರೀ ಇಬ್ಬರ ತಂದೆ ತಾಯಿಗೆ ಮಗುವಾಗುವ ಯೋಗ ಬರ್ತಿತ್ತು ಇವತ್ತು ಸನ್ಯಾಸಿಯಾಗಿದ್ದಕ್ಕ ಸಮಾಜದ ಸಾವಿರ ತಂದೆ ತಾಯಿಗಳ ಮಕ್ಕಳಾಗುವ ಸೌಭಾಗ್ಯ ಇದು ಸನ್ಯಾಸಿಗಳಿಗೆ ಅಂಥ ಒಬ್ಬ ಗುರುಗಳು ಅವರ ಹೆಸರೇ ಸಿದ್ದರಾಮ ಇಮ್ಮಡಿ ಸಿದ್ದರಾಮ ಅವರು ಸಿದ್ಧ ರಾಮ ಸಿದ್ಧ ಅಂದ್ರ ರಡಿ ಅದರ ಅರ್ಥ ಎವರ್ ರಡಿ ರಾಮ ಅಂದ್ರ ಯಾರು ತನ್ನ ಅಂತರಂಗದಲ್ಲಿಯೇ ಆನಂದವಾಗಿರ್ತಾನ ತಾನೂ ಸಂತೋಷವಾಗಿರ್ತಾನ ತನ್ನ ಸುತ್ತ ಇದ್ದವರಿಗೂ ಸಹಿತ ಸಂತೋಷವನ್ನು ಹಂಚುತ್ತಾನಲ್ಲ ಅವ ರಾಮ ಸಿದ್ಧ ಅಂದ್ರೆ ಸದಾ ಸಮಾಜ ಸೇವೆಗೆ ಸಿದ್ಧನಾಗಿರುವವನು ತನ್ನ ಭಕ್ತರಿಗೆ ಸಂತೋಷವನ್ನು ಹಂಚುವವನು ಅವ ಬರೇ ಇಮ್ಮಡಿ ಸಿದ್ಧರಾಮ ಅಲ್ಲ ನಿಮ್ಮ ಭಕ್ತರು ಕೂಡಿದ್ರೆ ಅಂದರೆ ನೂರು ಮಡಿ ಸಿದ್ಧರಾಮ ಅವ ನೂರು ಮಡಿ ಸಿದ್ಧರಾಮ ಸಾವಿರ ಮಡಿ ಸಿದ್ದಾರಾಮ ಅಂಥ ಸಮಾಜದ ಗುರುಗಳಾಗಿ ತಮ್ಮೆಲ್ಲರನ್ನ ಮೇಲೆತ್ತುವ ಕೆಲಸ ಗುರುಗಳದ ನಡೆದಿದೆ ಇದು ಸದಾ ಸದಾ ಬೆಳಕಾಗಿ ನಿಮ್ಮೆಲ್ಲರ ಅಂತರಂಗದಲ್ಲಿ ಗುರುಗಳು ಇರಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಎಲ್ಲ ಪೂಜ್ಯರ ಪಾದಕರಕ್ಕೂ ಸಲ್ಲಿಸ್ತಾರೆ